ಇದು ಇಡೀ ಸ್ಯಾಂಡಲ್ವುಡ್ ಬೆಚ್ಚಿ ಬೀಳೋ ಸುದ್ದಿ ನಿಮ್ಮ ಬಿಟಿವಿಯಲ್ಲಿ. ಹೀರೋ ಹೀರೋಯಿನ್ ಸೇರಿ ನೂರಾರು ಜನರಿಗೆ ಮಕ್ಮಲ್ ಟೋಪಿ. ಸ್ಯಾಂಡಲ್ವುಡ್ನ ನಟ ನಟಿ, ಹಿರಿತೆರೆ ಕಿರುತೆರೆ ಆಕ್ಟರ್ಸ್ಗೆ ಮೋಸ. ಕನ್ನಡ ಚಿತ್ರರಂಗದ ಸುಮಾರು 139 ಮಂದಿಗೆ ಸೈಟ್ ಹೆಸರಲ್ಲಿ ವಂಚನೆ. ಸೈಟ್ ಕೊಡಿಸೋದಾಗಿ ಕಿರುತೆರೆ ನಟ ನಟಿಯರಿಗೆ ಕೋಟಿ ಕೋಟಿ ದೋಖ. ಬೆಂಗಳೂರಿನ ASB developers ಕಂಪನಿಯಿಂದ ಸಾವಿರಾರು ಕೋಟಿ ಲೂಟಿ. ನಿವೇಶನ ಕೊಡಿಸೋದಾಗಿ ASB ಡೆವಲಪರ್ಸ್ನಿಂದ ನಟ ನಟಿಯರಿಗೆ ಪಂಗನಾಮ. ASB developers chairman Bhagiratha, MD Vijay Kumar ದೋಖ. ನೂರಾರು ಕೋಟಿ ರೂಪಾಯಿ ಪಡೆದು ವಂಚನೆ ಮಾಡಿದ ಭಗೀರಥ ವಿಜಯ್ ಕುಮಾರ್. ನಟ ನಟಿ ಕಿರುತೆರೆ ಆಕ್ಟರ್ಸ್ಗಳೆಲ್ಲ ನಂಬಿಸಿ ಮೋಸ ಮಾಡಿದ ASB developers. ಭಾರಿ ವಂಚನೆ ಪ್ರಕರಣದಲ್ಲಿ ASB developers ವಿರುದ್ಧ ದೂರು ದಾಖಲಾಯಿತು. ಚೇರ್ಮನ್ ಭಗೀರಥ, MD Vijay Kumar ಮೇಲೆ ಠಾಣೆಯಲ್ಲಿ ದೂರು ದಾಖಲು. BNS U under S 318/4, 336/2, 336/3, 340/2, 61/2, R/W 3 under section 5 section ಅಡಿಯಲ್ಲಿ ದೂರು. ಖ್ಯಾತ ಪತ್ರಕರ್ತ ರವಿ ಬೆಳಗೆರೆ ಪುತ್ರಿ ಭಾವನಾ ಬೆಳಗೆರೆ ದಂಪತಿಗೂ ಸೈಟ್ ಹೆಸರಲ್ಲಿ ಮೋಸ. ಭಗೀರಥ ವಿಜಯ್ ಕುಮಾರ್ ವಿರುದ್ಧ ಭಾವನಾ ಬೆಳಗೆರೆ ಪತಿ ಶ್ರೀನಗರ ಕಿಟ್ಟಿ ದೂರು. ಭಾವನಾ ಬೆಳಗೆರೆ ಪತಿ ನಟ ಶ್ರೀನಗರ ಕಿಟ್ಟಿ ನೀಡಿದ ದೂರಿನ ಹಿನ್ನೆಲೆ ಎಫ್ಐಆರ್ ದಾಖಲು. ವಂಚನೆ ಆರೋಪದಲ್ಲಿ 10ಕ್ಕಿಂತ ಹೆಚ್ಚು ಪ್ರಕರಣಗಳು ದಾಖಲಾದರೂ no action. ASB developers chairman Bhagiratha, MD Vijay Kumar ಮೇಲೆ ಕ್ರಮ ಇಲ್ಲ. ಸಾಲು ಸಾಲು ದೂರುಗಳು ದಾಖಲಾದರೂ ಯಾವುದೇ ಕ್ರಮ ಕೈಗೊಳ್ಳದ ಪೊಲೀಸರು. ಚೇರ್ಮನ್ ಭಗೀರಥ, MD Vijay ಕುಮಾರ್ಗೆ ರಾಜಕಾರಣಿಯೊಬ್ಬರ ಕೃಪಾ ಕಟಾಕ್ಷ. ರಾಜಕಾರಣಿ ನಂಟಿನಿಂದ ಭಗೀರಥ ವಿಜಯ್ ಕುಮಾರ್ ಅರೆಸ್ಟ್ ಮಾಡದ ಪೊಲೀಸರು. ASB developers chairman Bhagiratha, MD Vijay Kumar ವಿರುದ್ಧ ದೂರು. ಜಸ್ಟ್ ಒಂದೇ ಕೇಸಲ್ಲಿ ಅಂದ್ರೆ ಬರೋಬ್ಬರಿ 1.6 ಕೋಟಿ, ಅಂದ್ರೆ 1 ಕೋಟಿ 6 ಲಕ್ಷ ಹಣ ವಂಚಿಸಲಾಗಿದೆ ಅಂತ ಹೇಳಿ ದೂರು. ಸೊ ನೋಡ್ಬೋದು, ಇದೇ ನಾವು ಫೋಟೋ ತೋರಿಸ್ತಾ ಇದೀವಿ, ASB developers and promoters. So Bhavana Belagere ಅವರು ದೂರನ್ನ ಕೊಟ್ಟಿದ್ದಾರೆ. ಇವರು ಮಹಾಮೋಸ ಅಲ್ಲರಿ, ಇಷ್ಟೊಂದು ಮೋಸ ಮಾಡಿದ್ದಾರೆ. ಅದರಲ್ಲೂ ನಟ ನಟಿಯರಿಗೆ ಸೇರಿದಂತೆ ಜನಸಾಮಾನ್ಯರಿಗೂ ಮೋಸ ಮಾಡಿದ್ದಾರೆ. ಈ ವಿಜಯ್ ಕುಮಾರ್ ಅವ್ರ ಫೋಟೋ ತೋರಿಸಿ. ಹಾ, ವಿಜಯ್ ಕುಮಾರ್ ಇವರೇ MD ASB developers. ಒಂದು ಕಡೆ ವಿಜಯ್ ಕುಮಾರ್ ಫೋಟೋ ನೋಡ್ಬೋದು, ಇನ್ನೊಂದು ಕಡೆ so called Bhagiratha chairman ASB developers. ಇವರಿಬ್ರೇ ಕಣ್ರಿ ಮೋಸ ಮಾಡಿರೋದು ನಮ್ಮ ಆಕ್ಟರ್ಸ್ಗಳಿಗೆ, ನಮ್ಮ ಹೀರೋಗಳಿಗೆ, ನಮ್ಮ ಹೀರೋಯಿನ್ಸ್ಗಳಿಗೆ, ಸಾಕಷ್ಟು ಜನ ಕಲಾವಿದರಿಗೆ ಇವರೇ ಮೋಸ ಮಾಡಿರೋದು. ಅಬಾಬಾಬಾಬಾಬಾ, ಇಷ್ಟೊಂದು ಮೋಸನ? ಒಂದ ಎರಡ ಇವ್ರ ಮೇಲೆ FIR ನೋಡಿ. FIR ಸಾಕಷ್ಟು ಸಾಲು ಸಾಲು FIR ಮಾಡಿದ್ರು ಕೂಡ No action. ಯಾಕೆ ಹೇಳಿ? ಇವರಿಂದ ಅವನೊಬ್ಬ ರಾಜಕಾರಣಿ ಇದಾನಲ್ಲ, ಆ ರಾಜಕಾರಣಿ ಕೃಪಾ ಕಟಾಕ್ಷದಿಂದ ಇವರು ಇಷ್ಟೊಂದು ಮೋಸ ಮಾಡಕ್ಕೆ ಸಾಧ್ಯ ಆಗಿರೋದು. ಅಲ್ಲರಿ ಮುಖ್ಯಮಂತ್ರಿಗಳೇ, ಇವ್ರನ್ನ ಬಿಡಬೇಡಿ ನೀವು. ಯಾಕಂದ್ರೆ ಇವರು ಏನೇ FIR ಇವ್ರ ಮೇಲೆ ಹಾಕಿದ್ರು, ಇಷ್ಟೊಂದು FIR ನನ್ನ ಹತ್ರನೇ ಇದೆ. ಈ ಭಾವನಾ ಬೆಳಗೆರೆ ಸೇರಿದಂತೆ ಸಾಕಷ್ಟು ಜನ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಏನ್ ಮಾಡ್ತಾರೆ ಹೇಳಿ ಇವರು? FIR ಹಾಕಕ್ಕೂ ಅಲ್ಲೋಗಿ ಸ್ಟೇ ವೆಕೆಟ್ ಮಾಡ್ಕೊಂಡ್ ಬರ್ತಾರೆ, ಸ್ಟೇ ತರ್ತಾರೆ ಅಲ್ಲಿ. ಸೊ ಯಾವುದಕ್ಕೂ ಕೇರೆ ಮಾಡಲ್ಲ, don't care ಅಂತ ಹೇಳ್ತಾರೆ. ಮುಖ್ಯಮಂತ್ರಿಗಳೇ, ಇವ್ರನ್ನ ಸುಮ್ಮನೆ ಅಂತೂ ಬಿಡ್ಬೇಡಿ, ಒದ್ದು ಒಳಗ್ ಹಾಕಿ. ಇಂಥವ್ರಿಂದನೇ ಪಾಪ ಎಷ್ಟು ಜನ ಬಡವರಿಗೆ ಯಾವ್ಯಾವ ತರ ಆಗ್ತಿದೆ ನೋಡಿ. ಸೈಟ್ ಕೊಡ್ಸ್ತೀವಿ ಅಂತ ಹೇಳೋದಂತೆ, ಮೋಸ ಮಾಡೋದಂತೆ ನೋಡಿ. ಮುಖ್ಯಮಂತ್ರಿಗಳೇ, CM ಅವರೇ, ನಿಮಗೂ ಒಂದು ಪವರ್ ಇದೆ. ನಮ್ಮಲ್ಲಿ ಸಾಕಷ್ಟು ಜನ ಒಳ್ಳೆ ಕಮಿಷನರ್ ಇದ್ದಾರೆ, ದಕ್ಷ ಕಮಿಷನರ್ ಇದ್ದಾರೆ. ಅಷ್ಟೇ ಯಾಕೆ, ನಮ್ಮ ಸೀಮಂತ್ ಕುಮಾರ್ ಸಿಂಗ್ ಅವರು ಇದ್ದಾರೆ. ಕೊಡ್ರಿ ಫ್ರೀ ಹ್ಯಾಂಡು, ಒದ್ದು ಒಳಗಾಗ್ತಾರೆ ಇವ್ರನ್ನೆಲ್ಲ. SIT ತನಿಖೆ ಕೊಡಿ, ಇವರ ಬಂಡವಾಳ ಬಯಲಾಗುತ್ತೆ. ಅದ್ಯಾವ ರಾಜಕಾರಣಿ, ಅವನಿಗೆ ಎಷ್ಟೇ ಪವರ್ ಇದ್ರೂ ಕೂಡ ಆ ರಾಜಕಾರಣಿನ ಕರ್ಕೊಂಬಂದು ವಿಚಾರಣೆ ಮಾಡಿ ಒದ್ದು ಒಳಗ್ ಹಾಕಿ, ಬಟ್ಟೆ ಬಿಚ್ಚಿ ಒಳಗ್ ಕೂರ್ಸಿ, ಗೊತ್ತಾಗುತ್ತೆ ಇವರ ಮೋಸಗಳು ಯಾವ ತರ ಅಂತ. ಸುಮ್ನೆ ಅಂತೂ ಬಿಡ್ಬೇಡಿ. ಇಷ್ಟೊಂದು ದೊಡ್ಡ ಹಗರಣ ಆಗ್ತಿದೆ, ಇಷ್ಟೊಂದು ದೊಡ್ಡ ಮೋಸ ಆಗ್ತಿದೆ, ಇಷ್ಟೊಂದು ವಂಚನೆ ಮಾಡ್ತಿದ್ದಾರೆ ಅಂದ್ರೆ ಯಾಕೆ ಸುಮ್ನೆ ಬಿಡ್ತೀರಾ? ನಿಮಗೆ ಹೇಗ್ ಪವರ್ ಇದೆಯಾ CM? ಕೊಡಿ CM ಅವರೇ, ಕಮಿಷನರ್ ಅವರಿಗೆ ಕೊಡಿ, ಒದ್ದು ಒಳಗಾಕಿ ಇವ್ರನ್ನೆಲ್ಲ ಒಳಗ್ ಹಾಕ್ತಾರೆ. ಸೊ ಭಾವನಾ ಬೆಳಗೆರೆ, ರವಿ ಬೆಳಗೆರೆ ಅವರ ಪುತ್ರಿಗೂ ಸಹ ದೂರು ದಾಖಲು ಕೊಟ್ಟು, ಅಂದ್ರೆ ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಆ ಕಂಪ್ಲೇಂಟ್ ಅಂದ್ರೆ ಇವರು ಬರೀ ಎಲ್ರಿಗೂ ಅಲ್ಲ, ಬರೀ ಒಂದ್ ಇಬ್ರು ಮೂರ್ ಜನಕ್ಕೆಲ್ಲ ಮೋಸ ಮಾಡಿದ್ದಾರೆ ಅಂದ್ರೆ ಖಂಡಿತ ಇಲ್ಲ, ಸಾಕಷ್ಟು ಜನಕ್ಕೆ ಮೋಸ ಮಾಡಿದ್ದಾರೆ. ಅದ್ಯಾರೇ ಆಗಿರ್ಲಿ, ಇವ್ರ ಹಿಂದೆ ಇರುವಂತಹ ರಾಜಕಾರಣಿ, ಅವ್ರನ್ನ ಕರ್ಕೊಂಬನ್ನಿ, ಒದ್ದು ಒಳಗ್ ಹಾಕಿ. ಸೊ ನೂರಾರು ಕೋಟಿ ವಂಚನೆ ಮಾಡಿದ್ರು, ಅರೆಸ್ಟ್ ಆಗಿಲ್ಲ ASB developers chairman ಹಾಗೂ MD. So ನಾನು ತೋರಿಸ್ತಾ ಇದ್ದೀನಲ್ಲ, ವಿಜಯ್ ಕುಮಾರ್ ಇವರು MD, ಹಾಗೇನೆ ಚೇರ್ಮನ್ ಭಗೀರಥ. ಸೊ ಸಾಕಷ್ಟು ದೂರುಗಳು ದಾಖಲಾದರೂ ಕೂಡ ಪೊಲೀಸರು ಕ್ರಮ ಕೈಗೊಳ್ತಾ ಇಲ್ಲ. ಯಾಕೆ ಹೇಳಿ? ಇವರಿಂದ ಮಹಾನಾಯಕ ಅಂದ್ರೆ ಸೋಕಾಳ್ ದೊಡ್ಡ ರಾಜಕಾರಣಿ ಇದಾರಲ್ಲ, ಆ ರಾಜಕಾರಣಿಯ ಕೃಪಾ ಕಟಾಕ್ಷದಿಂದ ಇವರು ಇಷ್ಟೊಂದು ಮೋಸ ಮಾಡಕ್ಕೆ ಸಾಧ್ಯ. ಅದು ಒಂದೆರಡು ಲಕ್ಷ 50 ಲಕ್ಷ ಅಲ್ಲ, 1 ಕೋಟಿಗೂ ಜಾಸ್ತಿ ವಂಚಿಸಿದ್ದಾರೆ. ಸೊ ಖ್ಯಾತ ಪತ್ರಕರ್ತ ರವಿ ಬೆಳಗೆರೆಯ ಪುತ್ರಿ ಭಾವನಾ ಬೆಳಗೆರೆ ದಂಪತಿಗೂ ಕೂಡ ಸೈಟ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೋಸ ಮಾಡಿದ್ದಾರೆ. ಅವರು ಸಹ FIR ಹಾಕಿ.